ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥ ಇಳಿದು ಬಾ ತಾಯಿ. ಇದರಲ್ಲಿರುವ ಈ ಅತ್ಯಂತ ಪ್ರಮುಖವಾದಂಥ ಬರಹ ಯಾವುದು? ಡಾಕ್ಟರ್ ಸುಮತೀಂದ್ರ ನಾಡಿಗ್ ಅವರು ಬರೆದಂಥ ಜೋಗಿ ಎಂಬ ಕವನ. ಆ ಜೋಗಿ ಕವನದ ಮೇಲೆ ಅವರು ವಿಮರ್ಶಿಸಿ ಮಾಡಿದ್ದಾರೆ. ಈ ಜೋಗಿ ಕವನ ಮೂಲತಃ ಒಂದು ದೃಷ್ಟಿಯಿಂದ ನನಗಾದರೂ ಅನಿಸಿದ್ದು, ಭಾಳ ಮಂದಿಗೆ ಅನಿಸದ, ಭಾಳ ಕಠಿಣವಾದ ಕವನ, ಅರ್ಥ ಮಾಡ್ಕೊಂಬೋದು ಭಾಳ ಕಠಿಣದ. ಆದರೂ ಸಹ ಶ್ರೀಮಾನ್ ನಾಡ್ಗಿ ನಾಡಿಗವರು ಒಂದು ವಿಶಿಷ್ಟವಾದ ರೀತಿಯಲ್ಲಿ ಇದನ್ನು ಅರ್ಥೈಸ್ಯಾರ. ಭಾಳ ನಂಗೆ ಸಂತೋಷ ಅನಿಸದಂತ. ಈ ಕವನ ಜಾನಪದ ಕಥೆಗಳ ಮತ್ತು ಅಧ್ಯಾತ್ಮ ಸಂಪ್ರದಾಯದ ಅಂಶಗಳನ್ನು ಪ್ರಭಾವಶಾಲಿಯಾಗಿ ಉಪಯೋಗಿಸುತ್ತದೆ ಅಂತ ಬರೀತಾರೆ ಅವರು. ಆಧ್ಯಾತ್ಮಿಕ ಸಂಪ್ರದಾಯದ ಪರತತ್ವದ ಹೊಳಹು ಇಲ್ಲಿ ಕೋಗಿಲೆಯ ಕೂಗಾಗಿ ಕೇಳಿಬರುತ್ತಿದೆ. ಆಧ್ಯಾತ್ಮಿಕ ಕರೆ ಒಮ್ಮೆ ಪ್ರಾರಂಭವಾದರೆ ನಿಲ್ಲುವಂತಹದಲ್ಲ, ಹೌದಲ್ಲ? ಹಾಗೆ ಇಲ್ಲಿ ಜೋಗಿಯಲ್ಲಿ ನಾಯಕ ಯಾಕ ಹಿಂಗ ಅಸರಂತ ಕೋಗತದ ಏನು ಇದಕ್ಕ ಬ್ಯಾನೋ ಅಂತ ಕವಿ ಬದಾನಲ್ಲ, ಈ ರೀತಿ ಬೇಸರ ಅಧ್ಯಾತ್ಮಕರಿಗೆ ಓದುಗೊಟ್ಟು ಓಗೊಟ್ಟು ಬದುಕನ್ನು ಬಿಟ್ಟು ಹೋಗಬೇಕಾದ ನೋವಿನ ಇನ್ನೊಂದು ರೂಪವಾಗಿದೆ. ಅಲ್ಲದೆ ಗುರುವಿನ ಸ್ಥಾನದಲ್ಲಿರುವ ಜೋಗಿ ಕೂಡ ಆಧ್ಯಾತ್ಮಕತೆಯ ಸಂಕೇತವಾಗಿದ್ದಾನೆ ಬರೀತಾರೆ. ಮತ್ತು ನಾಡಿಗವರು ಈ ಒಂದು ಅನುಭವವನ್ನು ನೋಡುವಾಗ ಅದನ್ನು ಸಾಧ್ಯವಾದಷ್ಟು ಕಡೆಯಿಂದ ಗಮನಿಸುವುದರಿಂದ ಈ ಕವಿತೆಗೆ ಸಮಗ್ರತೆ ಬಂದಿದೆ ಅಂತಲೂ ಬರೀತಾರೆ. ಜೋಗಿ ಪ್ರತಿನಿಧಿಸುವ ವಾಸ್ತವತೆಗೂ ಕೋಗಿಲೆ ಪ್ರತಿನಿಧಿಸುವ ವಾಸ್ತವತೆಗೂ ಇರುವ ಘರ್ಷಣೆ ಕವನ ಸಾಮಗ್ರಿಯಾಗಿದೆ ಅಂತ ಹೇಳ್ತಾರೆ. ಆದರೆ ನಾಯಕನ ಅನುಭವ ನಿರೂಪಣೆಯಲ್ಲಿ ಭ್ರಮೆ, ಕಾಳಜಿ, ಅಭಿಮಾನ, ಶ್ರದ್ಧೆ ವ್ಯಕ್ತವಾಗುತ್ತದೆ ಅಂಥೇಳಿ ಬರ್ಕೋತ ಒಂದು ಸಂಕೀರ್ಣತೆ ಇದೆ ಈ ಕವನದಲ್ಲಿ ಅಂಥೇಳಿ, ಕಾಂಪ್ಲೆಕ್ಸಿಟಿ ಅದೇ ಅಂತ ಹೇಳ್ತಾರೆ. ಅದು ನಿಜವೇ. ಯಾಕಂದ್ರೆ ಅದರ ಮುಂದ ಗವಿಗುಡ್ಡ ಬರತದ ನಮ್ಮ ಬಲಕ, ಒಂದು ನಮೂನಿ ಸಂಕೀರ್ಣ, ಏನು ಎಲ್ಲೇ ಈ ರೀತಿಯಾದಂಥ ಕೆಲವು ಬಂತು ಸುಗ್ಗಿ ಬಂದದ ಸುಗ್ಗಿ ಬರತದ ಸುಗ್ಗಿ ಎಂದು ಅಂಥೇಳಿ ಹೇಳ್ಕೊತ ಹೇಳ್ಕೊತ ಹೋಗ್ತಾರಲ್ಲ. ಆಮೇಲೆ ನಾವು ಸ್ವಲ್ಪ ಹಿಂದಕ್ಕೆ ಹೋಗಿ ನೋಡೋಣಂತ. ಹಿಂದಕ್ಕೆ ಹೋಗಿ ನೋಡಿದಾಗ ಓಂ ಕುಹು ಎನ್ನುವ ಸ್ಮಶಾನೋಕರಣೆಗಳು ಕೋಗಿಲೆಯ ಕೂಗು ಇದನ್ನು ಕೆಡಿಸುವುದನ್ನು ಭಾವಾನುಭವಿಸಿ ಅನಿಸುತ್ತದೆ. ಒಂದು ಓಂಕಾರಕ್ಕೂ ಇನ್ನೊಂದು ಓಂಕಾರಕ್ಕೂ ನಡುವೆ ಕುಹೂ ಧ್ವನಿ ಅಲವತ್ತು ಕೇಳಿಸುತ್ತದೆ. ಈ ರೀತಿಯ ಆಧ್ಯಾತ್ಮಿಕ ಬಿಕ್ಕಟ್ಟು ಇರುವುದರಿಂದಲೇ ಜೋಗಿಯ ಸನ್ನಿಧಿಯ ಅವಶ್ಯಕತೆ ಕಾಣುತ್ತದೆ. ಇದಾದ ಮೇಲೆ ನಾಯಕ ಜೋಗಿಯನ್ನು ಕುರಿತು ಹೇಳ್ತಾನೆ. ಏನು ಹೇಳ್ತಾನೆ ಜೋಗಿಯನ್ನು ಕುರಿತು? ಏ ಯಾವ ಸ್ವರ ಇದು, ಯಾವ ಕೋಗಿಲೆ, ಯಾವ ಮರವ ಏನೋ, ಯಾಕ ಹಿಂಗ ಅಸರಂತ ಕೂಗತದ ಏನು ಇದಕ್ಕೆ ಬ್ಯಾನ್ಯೋ, ಹತ್ತು ಗುಡ್ಡ ನುಗ್ಗಾಗಿ ಹೋದವೋ ಓಗೊಟ್ಟು ಇದಕ, ಬಿಸಿಲು ಕುಣಿದು ಬೆವತದ ಈಗ ಬಂದದ ಮಳೆಯು ಹದಕ ಅಂಥೇಳಿ ಒಂದು ನೋ ನೋವು ನೋದನೆ ಅವನ್ನು ವ್ಯಕ್ತಪಡಿಸ್ತಾನ ಕವಿ ಇಲ್ಲಿ ಅಂತ ಹೇಳ್ತಾನೆ. ಕೋಗಿಲೆಯ ಬಗ್ಗೆ ಬೇಸರವೂ ವ್ಯಕ್ತವಾಗುತ್ತದೆ. ಆ ಅಂದ್ರೆ ಹೇಳಿದಲ್ಲ, ಇದೇ ಓದಿದ್ವಲ್ಲ. ಆದರೆ ಕೋಗಿಲೆಯ ಪ್ರಭಾವಶಾಲಿ ಕೂಗಿಗೆ ಸುತ್ತಲಿನ ಗುಡ್ಡಗಳು ನುಗ್ಗಾಗಿ ಹೋಗ್ತವೆ. ಈ ರೀತಿ ಇರೋದನ್ನು ಬೇಂದ್ರೆಯವರ ಆಧ್ಯಾತ್ಮಿಕ ನಂಬಿಕೆ ಸರಳವಾದದ್ದಲ್ಲ. ಇದು ಮೂಲತಃ ಆಧ್ಯಾತ್ಮಿಕ ಕವನವಾದ್ದರಿಂದ ಈ ಮಾತು ಬರೆಯಲೇಬೇಕಾಗ್ತದೆ. ಅಂದರೆ ತಮ್ಮ ಗಳಿಕೆಯಲ್ಲದ ಇನ್ನೊಬ್ಬರ ನಂಬಿಕೆಗಳನ್ನು ವಿವೇಚನೆಯಿಲ್ಲದೆ, ಸ್ವಾನುಭವದ ಪ್ರಮಾಣವಿಲ್ಲದೆ ಒಪ್ಪಿಕೊಳ್ಳುವಂಥದಲ್ಲ. ಯಾರು? ಬೇಂದ್ರೆಯವರು. ತನಗೇ ಅನುಭವವಾದರೂ ಅದು ಭ್ರಮೆಯೋ ಅಲ್ಲವೋ ಎಂದು ಇನ್ನೊಬ್ಬರ ಅನುಭವಕ್ಕೆ ತೂಗಿ ಬೆಲೆ ಕಟ್ಟುವ ರೀತಿಯದು. ಆದ್ದರಿಂದಲೇ ಅವರು ಹೇಳ್ತಾರೆ, ಗುಡಿಗೆ ನಾನು ಹೊರಟಾಗ ಕರೀತದ ಕುಹು ಕುಹು ಎಂದು, ಮನದ ಜಪ ನಡು ನಡುವೆ ನುಡೀತದ ಓಂ ಕುಹು ಎಂದು, ಕನಸಿನೊಳಗ ನಾ ಸ್ವರ ಕೇಳಿ ಮಾಮರ ಆಗತೇನೋ.
ಅಂತಭ್ರಮ ಆಗ್ಯದ ಮನಕ ನೀ ಬಂದೆ ಜೋಗಿ ಏನು. ಒಮ್ಮೆ ಮನಸ್ಸು ವಿಹಲಾಗಿರ್ತದ, ಎದುರಿಗೆ ಜೋಗಿ ಬಂದ್ಬಿಡ್ತಾನೆ. ಜೋಗಿ ಇಲ್ಲೇ ಗುರುಸ್ವರೂಪ ಅಂಥೇಳಿ ಇವರು ಬರ್ದಾರ. ಯಾರು? ಶ್ರೀ ನಾಡಿಗವರು ಬರ್ದಾರ, ಕೀರ್ತಿನಾಥ್ ಕುರ್ತಕೋಟಿ ಅವರು ತಮ್ಮ ಇದ್ರೊಳಗೆ ಬರ್ದಾರ. ಅಂದ್ರೆ ಕವಿ ಇವರ ಬೇಂದ್ರೆಯವರು ಒಂದೇನೋ ಒಂದು ಆಧ್ಯಾತ್ಮಿಕ ವಿಶ್ಲೇಷಣೆಯನ್ನು, ತಮ್ಮ ಅಂತರಂಗದಲ್ಲಿರುವ ಆಧ್ಯಾತ್ಮಿಕ ಅನುಭವವನ್ನು ಇಲ್ಲಿ ನಿರೂಪಿಸಲಿಕ್ಕೆ ಇಷ್ಟೊಂದು ಕಠಿಣ ರೀತಿಯ ಕಾವ್ಯ ಪ್ರಯೋಗಗಳನ್ನು ಮಾಡಿದ್ದಾರೆ ಅಂಥೇಳಿ ನಾವು ಹೇಳಬಹುದು. ಈ ಕವಿತೆ ಆಗಲೇ ಹೇಳಿದ್ನಲ್ಲ, ಕಠಿಣ. ಆದರೆ ಇದನ್ನು ಎಷ್ಟು ಸರಿ ಓದಬೇಕು, ಓದಿ ಓದಿ ತಿಳ್ಕೊಂಡಾಗ ಇದರ ಅರ್ಥ ಆಗ್ತದಂತನೂ ಇನ್ನೊಬ್ಬ ವಿದ್ವಾಂಸರು ಬರೆದದ್ದು ನೆನಪದ. ಅವ್ರು ಯಾರು ಎಂಬುದು ಮರ್ತು ಹೋಗ್ಯದ ಅಂತ. ಭಾಳ ಅದ್ಭುತವಾದ ಕವಿತೆ ಇದು. ಒಬ್ಬ ಮನುಷ್ಯನ ಅಂದರೆ ಕವಿಯ ಹೃದಯದ ಅಂತರಂಗದ ಕೂಗು, ಗುರು ಶಿಷ್ಯ, ಆ ಗುರು ತಾನು ಆ ಜೋಗಿ ಅಥವಾ ಶಿಷ್ಯ ತಾನು, ಅಥವಾ ಆ ಗುರು ಅವರ ತಾಯಿ, ಅಥವಾ ಆ ಶ್ರೀ ಗೋಂದಾವಲೆ ಮಹಾರಾಜರು ಯಾರು ಅವರಿಗೆ ನಾಮದ ಉಪದೇಶವನ್ನು ಕೊಟ್ಟರು ಅವರು, ಹೀಗೆ ಒಂದು ನಮೂನೆ ಅರ್ಥವನ್ನು ನಾವು ಮಾಡಿಕೋತಾ ಹೋಗಬೇಕಾಗ್ತದೆ ಅಂಥೇಳಿ ಅದ್ಭುತವಾಗಿ ಅವರು ಬರೆದಾರೆ. ಆಮೇಲೆ ಭಾಳಷ್ಟು ಆಶ್ಚರ್ಯ ಇಲ್ಲೇ ಕೋಗಿಲ, ಕೋಗಿಲವನ್ನು ಒಂದೇನು ತೊಗೊಂಡಾರವರು ಪ್ರತಿನಿಧಿಸ್ತದಲ್ಲ, ಅದರ ಕೂಗು ಏನು ಪ್ರತಿನಿಧಿಸ್ತದಲ್ಲ, ಇದು ನಿಜವಾಗಲೂ ಆ ಕೋಗಿಲ ಮತ್ತು ಆ ಜೋಗಿ ಎರಡು, ಜೋಗಿ ಪ್ರತಿನಿಧಿಸುವ ವಾಸ್ತವತೆಗೂ ಕೋಗಿಲೆ ಪ್ರತಿನಿಧಿಸುವ ವಾಸ್ತವಿಗೂ ಇರುವ ಘರ್ಷಣೆ ಕವನದ ಸಾಮಗ್ರಿಯಾಗಿದೆ ಅಂಥೇಳಿ ಇಲ್ಲೇನು ಸುಮತೀಂದ್ರ ನಾಡಿಗವರು ಬರ್ದಾರಲ್ಲ, ಇದು ನಿಜವಾಗಲೂ ನಿಜವಾದದ್ದು. ಆ ಘನಘೋರವಾದ ಅರಣ್ಯ, ಆವಾಗ ಧಾರವಾಡದಲ್ಲಿ ಜಸ್ಟ್ ಆ ಕಲ್ಗಟ್ಟಿ ನಾಕಾದ ನಂತರ ಇದ್ದಂಥ ಆ ಹತ್ತೊಂಬತ್ತು ನೂರ ಮೂವತ್ತರ ಸುಮಾರಕ್ಕಿದ್ದಂಥ ಆ ಘನಘೋರವಾದ ಅರಣ್ಯ, ದೊಡ್ಡ ದೊಡ್ಡ ಗಿಡಗಳು, ಆ ಗಿಡಗಳಲ್ಲಿದ್ದಂಥ ಬಾವಲಿಗಳು, ಆ ಕೋಗಿಲೆಗಳು, ಅಲ್ಲಿದ್ದಂಥ ಅಂಟುಂಟ ದಾಳಿ, ಆ ಹೊಂಡ, ಇವೆಲ್ಲವೂ ಅವರು ಸ್ವತಃ ಬೇಂದ್ರೆಯವರು ಅಡ್ಡಾಡಿ ನೋಡಿ ತಿರುಗಾಡಿ ಅನುಭವಿಸಿದಂಥ ತಾಣಗಳು. ಅದರ ಆ ನೆನಪು, ಆ ಸ್ಮರಣೆಯಿಂದ ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಇದು ರಚನೆಯಾಗಿದೆ. ಇದಕ್ಕೆ ನಾನು ಒಂದು ಕೇವಲ ಇನ್ನೊಂದು ನುಡಿಯನ್ನು ವಾಚಿಸ್ತೇನೆ, ಪ್ರಾರಂಭದ ನುಡಿ. ಊರ ತುದಿಯ ಆ ಮೂರು ಬಟ್ಟೆ ಮುಗಿದಲ್ಲಿ ಕೊಳ್ಳವೆಲ್ಲಿ, ಹಳ್ಳ ಅಡಗಿ ಹರಿದಲ್ಲಿ ತುಡುಗುದನ ತೊಂಡು ಮೇವುವಲ್ಲಿ, ದಿಕ್ಕು ತಪ್ಪ ತರ ತಪ್ಪಿ ಹೊಕ್ಕರ ಕಕ್ಕಾವಿಕ್ಕಿಯಾಗಿ, ಇರುಳು ಅಂತನ ಹಗಲಗೊಳ ಗೂಗತಾವ ಅಲ್ಲಿ ಜೋಡ ಕೂಗಿ. ಎಷ್ಟೊಂದು ಅದ್ಭುತ ಹಾಡು ನೋಡ್ರಿ. ಆಮೇಲೆ ಇದೆಲ್ಲಾದ್ರಿಗೂ ಬರ್ತದ ಬರ್ತದ. ಆದರೆ ಇನ್ನೊಂದು ಅದ್ಭುತವಾದಂಥ ಒಂದು ಅವರ ಹೇಳಿದಾಗ ಆಗಳೇನು ಓದಿದೆ, ಇನ್ನೊಮ್ಮೆ ಓದ್ತೇನೆ. ಗುಡಿಗೆ ನಾನು ಹೊರಟಾಗ, ಆ ಸೋಮೇಶ್ವರ ಗುಡಿಗೆ ಹೊಂಟಿರ್ತಾರೆ ಆ ಘನಘೋರ ಜಂಗಲ್ದಾಗ. ಗುಡಿಗೆ ನಾನು ಹೊರಟಾಗ ಕರೀತದ ಕೊಹೊ ಕೊಹೋ ಎಂದು, ಮನದ ಜಪದ ನಡು ನಡುವೆ ನುಡೀತದ ಓಂ ಕುಹೋ ಎಂದು. ಕನಸಿನೊಳಗ ನಾ ಸ್ವರ ಕೇಳಿ ಮಾಮರ ಆಗತೇನು ಅಂತ ಭ್ರಮ ಆಗ್ಯದ ಮನಕ ನೀ ಬಂದೆ ಜೋಗಿ ಏನು. ಗುರು ಬರ್ತಾನೆ, ಕೈ ಹಿಡಿದು ನಡೆಸ್ತಾನೆ, ಉಪದೇಶ ಮಾಡ್ತಾನೆ, ನನ್ನನ್ನು ರಕ್ಷಿಸ್ತಾನೆ ಅನ್ನುವಂಥ ಅಪರೂಪದ ಅಪೂರ್ವವಾದಂಥ ಕವನದ ಕವನ ಇದು. ನಮಸ್ಕಾರ.